Lingasugur 12 ಇಂದು ಐಎಂಎ ಸಭಾಂಗಣದಲ್ಲಿ ನಡೆದ ನವಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಒಕ್ಕೂಟದ ರಾಯಚೂರು ಜಿಲ್ಲಾ ಘಟಕ ಕಾರ್ಯಾಲಯ ಉದ್ಘಾಟಿಸಿ ಸಮಾರಂಭದಲ್ಲಿ ಮಾತನಾಡಿದ ರಾಜ್ಯ ಅಧ್ಯಕ್ಷರು ಆದ ಡಾಕ್ಟರ್ ಎಸ್ಟಿ ನಾಗರಾಜು, ಸಿದ್ದನಕಟ್ಟೆ, ಬೆಂಗಳೂರು, ಎಲ್ಲ ಕಾರ್ಮಿಕ ವರ್ಗದ ಸಂಘಟಿತರು ಒಕ್ಕೂಟದ ಸಹಕಾರದೊಂದಿಗೆ ರಾಜ್ಯದಲ್ಲಿ ಕಾರ್ಮಿಕ ಇಲಾಖೆಯಿಂದ ಜಾರಿಯಾದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಅನುದಾನದ ಸದುಪಯೋಗವನ್ನು ಸಮಸ್ತ ನಾಡಿನ ಕಾರ್ಮಿಕರು ಪಡೆದುಕೊಳ್ಳಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿ ಹಿರಿಯ ಪತ್ರಕರ್ತ ಹಾಗೂ ಸಾಹಿತಿಗಳು ಆದ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್, ಬಡತನ ಹಾಗೂ ಕಾಯಕದ ಬೆವರಿಗೆ ಯಾವುದೇ ಜಾತಿ ಭೇದವಿಲ್ಲ, ಅಲ್ಲದೆ ಮೂಲಭೂತ ಸೌಕರ್ಯಗಳ ಧ್ವನಿಯಾಗಿ ಕೇಳುವ ಹಕ್ಕು ಒಕ್ಕೂಟಕ್ಕಿದೆ ಎಂದು ಹೇಳಿದ ಅವರು, ಎಲ್ಲ ಕಾರ್ಮಿಕ ಸಂಘಟನೆಗೆ ಒಗ್ಗಟ್ಟಾಗಿ ಸರ್ಕಾರದ ನಿಧಿಯ ಪ್ರಯೋಜನವನ್ನ ಪಡೆದುಕೊಳ್ಳಲು ಕರೆ ನೀಡಿ ಮಾನವ ವಿಕಾಸತೆಯ ಕುರಿತು ತಿಳಿ ಹೇಳಿದ್ದಾರೆ ಹಾಗೂ ಕಾರ್ಮಿಕ ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣದ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು. ರಾಜ್ಯ ಮಹಿಳಾ ಸಂಘಟಿತರು ಆದ ಶಿಲ್ಪಾ ಆರ್ ಗೌಡ, ಬೆಂಗಳೂರು ಇವರು ಕೂಡ ಮಾತನಾಡಿದರು. ರಾಜ್ಯ ಉಪಾಧ್ಯಕ್ಷರು ಆದ ಶಿವಕುಮಾರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆದ ವೆಂಕಟೇಶ್ ಆರ್, ಹಿರಿಯ ವಕೀಲರು ಆದ ರಾಘವೇಂದ್ರ ಮುತಾಲಿಕ್, ಕಾನೂನು ಅರಿವಿನ ಜೊತೆ ಕಾರ್ಮಿಕರಿಗೆ ಸಮಾನತೆಯ ಸಂಸ್ಕಾರದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನ ವಹಿಸಿದ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರು ಆದ ಡಾಕ್ಟರ್ ಚಂದ್ರಶೇಖರ ಸರ್ಜಾಪುರ್, ಶ್ರೀಮತಿ ಗದ್ದೆಮ್ಮ ಮಹಿಳಾ ಅಧ್ಯಕ್ಷರು ರೇಷ್ಮಾ ಚಿತಾಪುರ್, ಶಾಹಿದ್ ಬೇಗಂ, ಸುನೀತಾ ರೋಡಲಬಂಡ, ಸಂಗೀತಾ ತುಪ್ಪದ್, ಬಸಮ್ಮ ನಿಲೋಗಲ್, ಬಸವರಾಜ್ ರತ್ತಾಳ್, ಮಂಜುನಾಥ್, ವಿನಾಯಕ, ರಮೇಶ್ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಮತ್ತು ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಪತ್ರಕರ್ತ ಶಶಿಕುಮಾರ್ ಲಕ್ಷ್ಮಿ ನಿರೂಪಣೆ ಮಾಡಿದರೆ ಜಿಲ್ಲಾ ಉಪಾಧ್ಯಕ್ಷರು ಆದ ಹನುಮಂತ ಬಡಿಗೇರ್ ಸ್ವಾಗತಿಸಿ ವಂದಿಸಿದರು.
ಇವರು ನಮ್ಮ ಮಗರು ಸರ್.
ಹಾಂ ಸರ್.
ಎರಡನೇ ಮಗ.
ಒಂದು ಒಂದು ನಿಮಿಷ, ಒಂದು ನಿಮಿಷ.
ಆಫೀಸು, ಆಮೇಲೆ ಇದೊಂದು ರೂಮ್, ಅಲ್ಲಿ ಇದು ಕಂಪ್ಯೂಟ್ರು, ಅಲ್ಲಿ ಆಫೀಸ್ ಒಳಗೆ ಮಾಡಿ ಇದೊಂದು ರೂಮ್ನ ಮಾಡ್ತೀವಿ. ಇಲ್ಲಿ ಹಾಲ್ ಟೈಪ್ ಆ ಕಡೆ ಮುಂದೆ ಲೈಟ್ ಅದಿಲ್ಲ ಒಳಗೆ, ಡೋರ್ ತೆಗಿಸ್ಲ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹನುಮಂತ.
ದಸರಾ ಸರ್ಗೆ ಧನ್ಯವಾದಗಳು.
ಧನ್ಯವಾದಗಳು. ಅದೇ ರೀತಿಯಾಗಿ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣ ಸರ್ ಅವರಿಗೂ ರಮೇಶ್ ಪಟಾರ್ ಅವರು ಸನ್ಮಾನ ಮಾಡಬೇಕೆಂದು ವಿನಂತಿ. ರಮೇಶ್ ಪಟಾರ್.
ಯಾವುದೇ ಕ್ಷೇತ್ರ ಇರಲಿ, ಎಲ್ಲ ಕಾರ್ಮಿಕರು ಒಂದೇ. ಆ ಕಾರ್ಮಿಕರಿಗೋಸ್ಕರ ಮಾಡಿರ್ತಕ್ಕಂಥ ಒಕ್ಕೂಟ ಇದು. ಹೀಗಾಗಿ ಕಾರ್ಮಿಕರು ದೌರ್ಜನ್ಯವನ್ನು ಮಾಡಬೇಡಿ, ಬೇಡಿಕೆಗಳಿಗಾಗಿ ಹೋರಾಟವನ್ನು ಮಾಡಿ, ಸದಾ ನಿಮ್ಮ ಜೊತೆ ನಾನು ಇರ್ತೀನಿ ಅನ್ನುವಂಥ ಸಂದೇಶದ ಮಾತನ್ನು ಹೇಳಿದ್ದಾರೆ. Thank you sir. ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಘವೇಂದ್ರ ಮುತಾಲಿಕ್ ಸರ್ ವಕೀಲರು ತಮ್ಮ ಸಲಹೆ, ಸಹಕಾರ, ಸಂದೇಶಗಳು ಬಹುಮುಖ್ಯವಾಗಿರ್ತಕ್ಕಂಥದ್ದು. ನಿಮ್ಮ ಒಂದೆರಡು ಮಾತುಗಳನ್ನು.
ಶ್ರೇ ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ವಂದೇ ಶ್ರೀ ಗುರು ಚಿದಾನಂದವಧೂತಮಹಂ ಭಜೆ. ನಾಡಿನ ಶರಣ ಶರಣೆಯರಲ್ಲಿ ನಮಸ್ಕರಿಸುತ್ತಾ ಮತ್ತು ದೇವಾನು ದೇವತೆಗಳಲ್ಲಿ ನಮಸ್ಕರಿಸುತ್ತಾ ಇವತ್ತಿನ ಒಂದು ಕಾರ್ಯಕ್ರಮ ಬಹಳ ಬಹಳ ಅತಿ ಉತ್ಸಾಹಕವಾದಂಥ ದಿನ ಎಂದು ನಾನು ತಿಳಿದು, ಇಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ರಾಜ್ಯಾಧ್ಯಕ್ಷ ನಾಗರಾಜ್ ಅವರೇ ಮತ್ತು ಮೇಡಮ್ ಅವರೇ ಮತ್ತು ಇಲ್ಲಿ ಉಪಾಧ್ಯಕ್ಷ, ರಾಜ್ಯ ಉಪಾಧ್ಯಕ್ಷರೇ ಜಲಾಲುದ್ದೀನ್ ಅವರೇ ಮತ್ತು ರಾಘವೇಂದ್ರ ಮುತಾಲಿಕ್ ವಕೀಲರವರೇ, ಇಂದಿನ ಕಾರ್ಯಕ್ರಮ ನನಗಂತೂ ಅತ್ಯಂತ ಅವಶ್ಯ, ಆಮೇಲೆ ಭಾಳ ಹಿಗ್ಗಿನ ವಿಷಯ ಎಂದು ನಾನು ತಿಳಿದು, ವಿಶ್ವದಲ್ಲಿ ಎಲ್ಲ ಜೀವಿಗಳಲ್ಲಿ ಶ್ರೇಷ್ಠವಾದುದೇ ಮಾನವ ಜೀವಿ. ಈ ಮಾನವ ಜೀವಿ ಶ್ರೇಷ್ಠವಾದದ್ದು ಅಂತ ಇದ್ದು, ಇಂದಿನ ಮಾನವಿಗೆ ಅತ್ಯವಶ್ಯವಾದಂಥ ವಿಷಯವೆಂದರೆ ಶಿಕ್ಷಣ ಮತ್ತು ಆರೋಗ್ಯ ಮತ್ತು ಆರ್ಥಿಕ ಸ್ಥಿತಿ. ಇವು ಮೂರು ಪ್ರತಿಯೊಬ್ಬರಿಗೂ ಅವಶ್ಯವಾದದ್ದೇ ಇರುತ್ತದೆ. ಇವತ್ತಿನ ದಿವಸ ನಾವು ಪ್ರತಿಯೊಂದರಲ್ಲಿ ವಂಚಿತರಾಗಿದ್ದೇವೆ. ಪ್ರತಿಯೊಬ್ಬ ಮಾನವನಿಗೆ ಅತ್ಯವಶ್ಯದ್ದು ಸರಿಯಾದ ಸ್ಥಿತಿಯಿಂದ ಸಿಗುವಂತಿಲ್ಲ. ಇಂಥ ಒಂದು ಸಿಗಬೇಕಾದ್ರೆ ನಮ್ಮ ಒಕ್ಕೂಟವೇ ಮುಖ್ಯ ಕೆಲಸ ಎಂದು ತಿಳಿದು ಇವತ್ತಿನ ದಿವಸ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಇವರೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಇದ್ದಂಥ ಅಕ್ಕ ತಂಗಿಯರೇ ಮತ್ತು ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ನನ್ನ ಒಂದು ನಮಸ್ಕಾರಗಳನ್ನು ಹೇಳ್ತಾ, ಇಂದಿನ ದಿವಸ ಕರ್ನಾಟಕ ರಾಜ್ಯ ನವಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಒಕ್ಕೂಟ ರಿಜಿಸ್ಟರ್ಡ್ ಬೆಂಗಳೂರು ಇದರ ಒಂದು ವತಿಯಿಂದ ನಮ್ಮ ಪ್ರತಿಯೊಬ್ಬ ಮಾನವನಿಗೆ ಇವತ್ತಿನ ದಿವಸ ಯಶಸ್ವಿ ತರಬೇಕು, ಅವರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಬೇಕೆನ್ನೋ ಉದ್ದೇಶ ಮುಖ್ಯವಾಗಿರ್ತದೆ. ಇದರಲ್ಲಿ ನಾವು ಬಹಳ ಬಹಳ ವಂಚಿತರಾಗಿದ್ದೇವೆ. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಅಂತಾಗಿದೆ. ಸರ್ಕಾರದಿಂದ ಕಾರ್ಮಿಕ ಇಲಾಖೆಯಲ್ಲಿ ಕೋಟಿ ಕೋಟಿ ದುಡ್ಡನ್ನು ಹೆಂಗೆ ಹೋಯ್ತೋ ಎಲ್ಲಿ ಬರ್ತೋ ಗೊತ್ತೇ ಇಲ್ಲ. ಇದು ಜನರಿಗೆ ಸರಿಯಾದ ರೀತಿಯಿಂದ ಮುಟ್ಟುವಂತಿಲ್ಲ. ಇದಕ್ಕಾಗಿ ನಾವು ನಮ್ಮ ಒಂದು ಒಕ್ಕೂಟದಿಂದ ಪ್ರತಿಯೊಬ್ಬ ಜನರಿಗೆ ಈ ಒಂದು ಒಳ್ಳೆಯ ಮಾರ್ಗ ಆಗಲಿ, ಅವರು ಎಲ್ಲರಿಗೂ ಸುಧಾರಿಸಲಿ, ಅವರ ಕಷ್ಟಗಳನ್ನು ನಾವು ಕೇಳಿ ಇವತ್ತಿನ ದಿವಸ ನಮ್ಮ ಒಂದು ಒಕ್ಕೂಟದ ವತಿಯಿಂದ ನಾವು ಜಿಲ್ಲಾ ಮಟ್ಟ ಅಲ್ಲ ರಾಜ್ಯ ಮಟ್ಟದವರೆಗೂ ನಾವು ಹಗಲಿರುಳೆನ್ನದೇ ಪ್ರತಿಯೊಬ್ಬರ ಜನಸೇವೆ ಜನಾರ್ದನ ಸೇವೆ ಅಂತ ನಾವು ಮಾಡುತ್ತೇವೆ ಅಂತ ತಿಳಿದು ಇಂದಿನ ಈ ಒಂದು ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ಕೊಟ್ಟದ್ದಕ್ಕೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ ಮಾಡಬೇಕಂತ ವಿನಂತಿ. ಸೋಮಣ್ಣ ಸರ್, ಮಂಜು ಅವರು.
ಏನು ಸೇವೆ ಮಾಡಿ ಅಂತ ಇವತ್ತು ಹೊರಟಿದ್ದೀವಿ. ಆ ಸೇವೆ ಮಾಡಿ, ಆ ಸೇವೆಯಲ್ಲಿ ಯಾವ 24 ಗಂಟೆ ಮಾಡಿ ಅಂತ ಹೇಳಲ್ಲ ನಾವು. ಯಾವಾಗ ಒಂದು ಗಂಟೆ ಸಂಜೆ ಟೈಮಲ್ಲೋ ಬೆಳಗ್ಗೆ ಟೈಮಲ್ಲೋ ನಿಮ್ಮ ಕೆಲಸಗಳು ಏನಿದ್ರೆ ಕೆಲಸ ಮಾಡ್ಕೊಳ್ಳಿ. ನಿಮ್ಮ ಬಿಸ್ನೆಸ್ ಆಗ್ಬೋದು, ನಿಮ್ದು ಏನೇ ಬೇರೆ ವೃತ್ತಿ ಇತ್ತು, ವೃತ್ತಿ ಜೊತೆಗೆ ಸಂಘಟನೆ ಮಾಡ್ಕೊಳ್ಳಿ. ಮಾಡ್ಕೊಂಡಾಗ ಲೋಕಲ್ ನಿಮ್ಗೆ ಒಂದು ಹೆಸರು ಬರುತ್ತೆ. ಒಂದು ಐಡಿ ಕಾರ್ಡ್, ಒಂದು ಎಂಪ್ಲಾಯ್ಮೆಂಟ್ ಸಂಘಟನೆ ಹಾಕೊಂಡಾಗ ನೀವು ಸುಮ್ಮನೆ ಬರೋದಕ್ಕೂ ಒಂದು ಐಡಿ ಕಾರ್ಡ್ ಹಾಕೊಳ್ಳೋದಕ್ಕೂ ಬಹಳ ಡಿಫರೆನ್ಸ್ ಇರುತ್ತೆ. ಅಧಿಕಾರಿಗಳು ಸಂಘಗಳು ಅಂದ್ರೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ. ಅದೇ ಒಕ್ಕೂಟ ಅಂತಂದ್ರೆ ಸ್ವಲ್ಪ ಅಧಿಕಾರಿಗಳು ಸ್ವಲ್ಪ ಭಯ ಪಡ್ತಾರೆ. ಯಾಕೆ ಅಂತಂದ್ರೆ ಎಲ್ಲ ಕಡೆ ಸಂಘಟನೆ ಇರುತ್ತೆ, ರಾಜ್ಯದ ಸಂಘಟನೆ ಇರುತ್ತೆ, ನಮ್ದು ರಾಜ್ಯ ಕಚೇರಿ ಬೆಂಗಳೂರು ಇರುತ್ತೆ, ನಾವು ಸಚಿವರು ಜೊತೆ ಇರ್ತೀವಿ. ಇವತ್ತೇನು ಕಮಿಷನರ್ ಸಾಹೇಬ್ ಆಗ್ಬೋದು, ಪ್ರತಿಯೊಬ್ಬರ ಜೊತೆ ಇರೋದ್ರಿಂದ ನೀವು ಏನಾದ್ರೆ ಏನು ತೊಂದರೆಗಳಾದ್ರೆ ನಾವು ನಿಮ್ಗೆ ಕೆಲಸ ಬೇಕು, ಕೆಲಸ ಮಾಡ್ಸೋ ಕೆಲಸ ನಾವು ರಾಜ್ಯ ಮಟ್ಟದಿಂದ ಮಾಡ್ಕೊಡ್ತೇವೆ. ಜೊತೆಗೆ ಏನಾಗಿದೆ ಅಂತಂದ್ರೆ, ಇನ್ನೊಂದು ಏನು ಕಾರ್ಮಿಕರು ಇರ್ಬೋದು, ನಮ್ಮ ಸಂಘಟನೆ ಇರ್ಬೋದು, ಮಧ್ಯವರ್ತಿಗಳು ಹಾವಳಿಗಳು ಬಹಳ ಜಾಸ್ತಿ ಮಾಡ್ಬಿಟ್ಟಿದೆ ಎಲ್ಲ ಕಡೆ. ಏನ್ ಕಾರ್ಡ್ ಮಾಡ್ಕೊಂಡು ಸಾವಿರ ಸಾವಿರ ರೂಪಾಯಿ 2,000 ಇಸ್ಕೊಂಡು ನೀವು ಕೈ ಮಾಡಿಸ್ಕೊಡ್ತೀವಿ ಅಂತ ಹೇಳೋದು, ಇದು ಸುಳ್ಳು ಹೇಳೋದು. ಏ, ಇದು ನಿಮಗೆ ಒಂದು ಮನೆ ಬಂದೈತೆ, ನಿಮ್ಮ ಮನೆ ಮಾಡಿಸ್ಕೊಡ್ತೀನಿ ನಿಮಗೆ, ನಿಮ್ಮ ಅಕೌಂಟ್ 5,000 ದುಡ್ಡು ಬೀಳುತ್ತೆ, ಆಮೇಲೆ ಇದು ಈ ಕೋಳಿ ಸಾಕಿಗೆ ನಿಮಗೆ ದುಡ್ಡು ಬರುತ್ತೆ, ನಮ್ಮ ಕಟ್ಟಡ ಕಾರ್ಮಿಕರಿದ್ದವ 5,000 ಕೊಡಿ, 10,000 ಕೊಡಿ ಅಂತ ಹೇಳೋದು, ಇಸ್ಕೊಳ್ಳೋದು, ಈ ತರ ಮಧ್ಯವರ್ತಿ ಹಾವಳಿ ಜಾಸ್ತಿ ಆಗಿದೆ. ಇದಕ್ಕೆ ಕೆಲವು ಅಧಿಕಾರಿಗಳು ಸಮೇತ ಅದಕ್ಕೆ ಶಾಮೀಲಾಗಿದ್ದಾರೆ. ಕೆಲವರು, ಎಲ್ಲರೂ ಅಂತ ಹೇಳಲ್ಲ, ಅಧಿಕಾರಿಗಳು ಅವ್ರು ಶಾಮೀಲಾಗಿದ್ದಾರೆ. ದಯವಿಟ್ಟು ಈ ಥರ ಯಾರು ನಿಮಗೆ ಇದು ಗಮನಕ್ಕೆ ಕಂಡ್ರೆ ದಯವಿಟ್ಟು ನನ್ನ ಗಮನಕ್ಕೆ ತಗೊಂಡ್ಬನ್ನಿ. ಅದಕ್ಕಾಗಿ ಇವತ್ತು ನೋಡಿ, ನಾವು ಈ ಒಂದು ಟಿವಿ ಚಾನಲ್, Nava Karnataka TV ಒಂದು ಟಿವಿ ಚಾನಲ್ ಮಾಡಿ ಕಾರ್ಮಿಕರಿಗೋಸ್ಕರ ಇವತ್ತು ನಾವು ಚಾನಲ್ ಮಾಡಿದ್ದು. ನೋಡಿ, ಈಗ ನಿನ್ನೆ ಮೊನ್ನೆ ಏನಾಯ್ತು, ಬೆಂಗಳೂರಲ್ಲಿ ಒಂದು ಎಲ್ಲೋ ಸಾಪ್ರಾ ಅಂತ ಹೇಳಿ ಲೋಕಕ್ಕೆ 10,000 ರೂಪಾಯಿ ಗುತ್ತಿಗೆ ರೆಡ್ಡಿ ಸಿಗಾಕೊಂಡು ನೋಡಿ, ಅದು ಸಿಗಾಕೊಂಡು 2 ವಾರ 3 ವಾರ ಆದ್ರೂ ಯಾರ ಮಧ್ಯೆ ಬರಲಿಲ್ಲ, ಯಾವ ಪತ್ರಿಕೆಯಲ್ಲಿ ಬರಲಿಲ್ಲ. ಪ್ರತಿ ನನಗೆ ಅಲ್ಲಿಂದ ಒಂದು ಫೋನ್ ಬಂತು, ಈ ಥರ ಈ ಲೋಕಾಯುಕ್ತ ಬಂದು. ನಾನು ಆ ಗಂಟೆ ಹೋಗಿ ನಾನು ವಿಡಿಯೋ ಮಾಡಿ ಫಸ್ಟ್ ನಾನು ಅಪ್ಲೋಡ್ ಮಾಡ್ತಾ ಇಲ್ಲ. ಈಗ ಅಸಂಘಟಿತರು ಇವತ್ತು ಒಂದು ಮಂತ್ರಿ ಮನೆಯಿಂದ ಹೊರಟು ಪ್ರತಿ ಪ್ರತಿ ಒಂದು ಜಿಲ್ಲೆಯಲ್ಲಿ ಸಮೇತ ಅಸಂಘಟಿತರಿಗೆ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಮೊನ್ನೆ 10ನೇ ತಾರೀಕು ಕೋಲಾರದಲ್ಲಿತ್ತು, ಚಿಕ್ಕಬಳ್ಳಾಪುರ ಇತ್ತು, ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ ಸಮೇತ ಇವತ್ತು ಓಡಾಡ್ಕೊಂಡು ಕಾರ್ಮಿಕರು ಏನು ಅಂತ ಹೇಳಿ ಕೂಡಿಸಿ ಮಾತಾಡ್ತಾರೆ. ಇದೇ ಬಿಜೆಪಿ ಸರ್ಕಾರ ಇದ್ದಾಗ ಸಂಘಟನೆಗಳನ್ನು ಯಾವ ಒಂದು ಬಿಲ್ಡಿಂಗ್ ಕರೆದಿಲ್ಲ. ಇವತ್ತು ಸಂತೋಷ ಪಡ್ಬೋದು, ಎಲ್ಲರೂ ಕಾರ್ಮಿಕರು ಸಂಘಟನೆಗಳು ಕರೆದು ಸಂಘಗಳಾಗ್ಬೋದು, ಒಕ್ಕೂಟ ಆಗ್ಬೋದು, ಏನು ಬಂತು ಕಾರ್ಮಿಕರಿಗೆ ಏನು ಅನುಕೂಲ ಏನಾಗ್ತಾ ಇದೆ, ನಾವ್ ಏನ್ ಮಾಡ್ಬೇಕು ಸರ್ಕಾರದಿಂದ ಮಾಡಿ ಯಾವ ಅನುಕೂಲ ಸಿಗುತ್ತೆ ಅನ್ನೋದನ್ನ ಚರ್ಚೆ ಮಾಡಿ ಕೂತು ದೀರ್ಘವಾಗಿ ಆಳವಾಗಿ ಇವತ್ತು ಕಾರ್ಮಿಕರ ಪರ ನಿಂತಿದ್ದಾರೆ. ಹಾಗಾಗಿ ನಮ್ಮ ಸಂಘಟನೆ ಪರದಿಂದ ಬೇರೆ ಸಂಘಟನೆ ಹೇಳಕ್ಕಾಗಲ್ಲ. ಸಂಘಟನೆ ಎಲ್ಲ ಎಲ್ಲ ಒಂದೇ ಸಂಘಟನೆ, ಸಂಘ ಆಗ್ಬೋದು, ಒಕ್ಕೂಟ ಆಗ್ಬೋದು, ಅವ್ರಿಗೆ ಬೇರೆ ಇಲ್ಲ, ನಮ್ಮದೇ ಬೇರೆ ಇಲ್ಲ. ಅವ್ರು ಮಾಡೋದು ಕಾರ್ಮಿಕ ಸೇವೆನೆ, ನಮ್ಮ ಸಂಘಟನೆ ಮಾಡೋದು ಕಾರ್ಮಿಕ ಸೇವೆ. ಪ್ರತಿನಿತ್ಯ ಯಾವ ಅದೇ ಕೆಲಸ ಮಾಡಿದ್ದಾರೆ.